ಮೈಕ್ ಐತೆ?
ಮೈಕ್ ಐತ್ರಿ ಒಂದು. ಅಣ್ಣ ಹಿಡೀಲಿ, ಇದ್ರಾಗದ ಹೊಡೀಲಿ. ಈ ಕಡೆ ತಗ ತಡಿ, ಆನ್ ಮಾಡ್ಕೊಡ್ರಿ.
ತಂಬ ಎರಡು ತಂಬ.
ಇಲ್ಲ, ಆನ್ ಐತೆ.
ಆನ್ ಮಾಡ್ಕೊಡ್ರಿ.
ಹಾಂ.
ಆನ್ ಆತಾ? ಆನ್ ಆತಾ?
ಹಾಂ, ಆನ್ ಆತು ತಡ್ರಿ. ನಾನು ಇಲ್ಲಿ ಲೈವ್.
ದಯವಿಟ್ಟು ಎಲ್ಲ ರೈತ ಬಾಂಧವರು ನಾವು ಹೇಳೋದನ್ನ ಸ್ವಲ್ಪ ಗಮನದಲ್ಲಿಟ್ಟು ಕೇಳಬೇಕು. 6/12/2025, ಮುಂದಿನ ತಿಂಗಳ ಶನಿವಾರ, ಈ ಬರುವಂತ 6ನೇ ತಾರೀಕು ಶನಿವಾರ ಬೆಳಿಗ್ಗೆ 10 ಗಂಟೆಯ ಒಳಗಾಗಿ ನೀವು ಎಲ್ಲಿ ಎತ್ತಿಂದ ತಂಬರ್ಬೇಕಪ್ಪ ಅಂದ್ರೆ ಶಿವಬಸವ ಕಲ್ಯಾಣ ಮಂಟಪ ಐತಲ್ಲಪ್ಪ, ಅದ್ರ ಪಕ್ಕದೊಳಗೆ ಜಾಗ ಐತಿ. ಎಲ್ಲರೂ ಅಲ್ಲಿ ತಮ್ಮ ಎತ್ತಿನ ತೊಗೊಂಬಂದು ಅಲಂಕಾರ ಮಾಡ್ಕೊಂಡು ಮೆರವಣಿಗೆಗೆ 11 ಗಂಟೆಗೆ ಮೆರವಣಿಗೆ ಸ್ಟಾರ್ಟ್ ಆಕತಿ. 10 ಗಂಟೆ ಒಳಗೆ ನಿಮ್ಮ ಎತ್ತೆಲ್ಲ ಪರಿಸಿದ್ದಪ್ಪನ ಗುಡಿ ಹತ್ರ ಎಲ್ಲರೂ ರೆಡಿ ಇರಬೇಕು. ಯಾರು ಆದಾಗೈತಿ ಇದಾಗೈತಿ ಅನ್ನಂಗಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರು ದಯವಿಟ್ಟು ಮತ್ತೊಮ್ಮೆ ಇನ್ನೊಮ್ಮೆ ಮುಗಿದೊಮ್ಮೆ ಹೇಳ್ತಾನೆ, ಕೈ ಮುಗಿದು ಕೇಳ್ಕೊಂತಾನೆ, ಈ ಹೋರಿ ಹಬ್ಬ ಉಳಿಸ್ಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಇದ್ರೆ ರೈತ ಬಾಂಧವರಲ್ಲಿ, ಹೋರಿ ಹಿಡಿತಗಾರರಲ್ಲಿ, ಮತ್ತೊಬ್ಬರಲ್ಲಿ ನೋಡ್ತಕ್ಕಂಥ ವೀಕ್ಷಕರಲ್ಲಿ, ಕುಣಿತಕ್ಕಂಥ ಅಭಿಮಾನಿಗಳು ಏನು ಸಾಕಷ್ಟು ಜನ ಬರ್ತಿರಲ್ಲ, ಒಂದೊಂದು ಬೈಕ್ನಾಗ ನಾಲ್ಕು ಜನ, ಆ ಹೋರಿ ಹೋಗೈತ್ ಬರ್ರಿ, ಈ ಹೋರಿ ಹೋಗೈತ್ ಬರ್ರಿ, ಎಲ್ಲ ಅಭಿಮಾನಿಗಳು ಅವತ್ತಿನ ದಿವಸ ಶನಿವಾರ ಬೆಳಗ್ಗೆ 6ನೇ ತಾರೀಕು ಪರಿಸಿದ್ದಪ್ಪನ ಗುಡಿ ಹತ್ರ 10 ಗಂಟೆಗೆ ನಿಮ್ಮ ಎಲ್ಲ ಎತ್ತನ್ನು ತಗೊಂಬಂದು ಶೃಂಗಾರ ಮಾಡಿ ರೆಡಿ ಇಟ್ಕರಿ. ಆಮೇಲೆ 11 ಗಂಟೆಗೆ ಪರಿಸಿದ್ದಪ್ಪನ ಗುಡಿಯಿಂದ MG road ಮುಖಾಂತರ DC ಆಫೀಸ್ಗೆ ಹೋಗಿ DC ಆಫೀಸಲ್ಲಿ ಧರಣಿ ಸತ್ಯಾಗ್ರಹ ಅವ್ರು ಪರ್ಮಿಷನ್ ಕೊಡಲ್ಲಿವರೆಗೂ ಸತ್ಯಾಗ್ರಹವನ್ನು ಕೂತ್ಕೊಂತೀವಿ. ದಯವಿಟ್ಟು ಎಲ್ಲರೂ ತಮ್ಮ ಸಹಾಯ ಸಹಕಾರಗಳನ್ನ ಮಾಡಬೇಕಾಗಿ ಮತ್ತೊಮ್ಮೆ ಮುಗಿದೊಮ್ಮೆ ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೋರಿ ಹಬ್ಬದ ಕಿಚ್ಚು ಹುಚ್ಚು ರೊಚ್ಚು ಏನದಾವಲ್ಲ ಅವತ್ತು ಧರಣಿ ಒಳಗ್ ತೋರ್ಸ್ರಿ. ಹಟ್ಟಿ ಹಬ್ಬದಾಗ ತೋರ್ಸೇವ್ ನಾವ್ ಎಲ್ಲರಿಗೂ. ಈಗ ಧರಣಿ ಒಳಗ್ ತೋರ್ಸಿ ನಮ್ಮ ಹಬ್ಬ ಉಳಿಸ್ಕೊಳ್ಳೋದ್ರಾಗ ಎಲ್ಲಾರು ಕೈ ಜೋಡಿಸ್ರಿ.
ಇದೊಂದು ಮೆರವಣಿಗೆ ಎಲ್ಲಾರು ಯಶಸ್ವಿ ಮಾಡಿ ಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂತದೆ. ದಯವಿಟ್ಟು ಆ ಹೋರಿ ಈ ಹೋರಿ ಅಂತ ಹೆಚ್ಚು ಮುಂದೆ ಮಾಡಕ್ ಹೋಗ್ಬೇಡ್ರಿ. ಇದೊಂದು ಫಂಕ್ಷನ್ ನೆರವೇರಿಸ್ಕೊಡ್ರಿ ದಯವಿಟ್ಟು. ಹಬ್ಬ ಉಳಿಸ್ಬೇಕಪ್ಪ ಅಂದ್ರ ಇದನ್ನ ಮಾಡೇಬೇಕು. ಎಲ್ಲಾ ಪ್ರತಿಯೊಬ್ಬ ರೈತರು, ಅಭಿಮಾನಿಗಳು, ಹೋರಿ ಹಿಡಿತಗಾರರು, ಫೋಟೋಗ್ರಾಫರ್ ಎಲ್ಲಾರು ಬಂದು ಇದನ್ನ ಯಶಸ್ವಿಗೊಳಿಸ್ಬೇಕಾಗಿ ವಿನಂತಿ.
ಕರೆನ ಎಲ್ಲಾ ಫೋಟೋಗ್ರಾಫರ್ಗಳು, ಹೋರಿ ಹಿಡಿತಗಾರರು, ಹೋರಿ ಮಾಲೀಕರು, ದಲಾಲರು ಯಾರ್ಯಾರು ಅದಿರಿ ಎಲ್ಲಾರು ಬರ್ಬೇಕು.
ಡೆಕೋರೇಷನ್ ಮಾಡ್ಕೊಂಡ ನಿಮ್ ನಿಮ್ಮ ಹೋರಿಗಳನ್ನ ನೀವೇ ಜವಾಬ್ದಾರಿ. ಏನ ಅನಾಹುತ ಆದ್ರ ಅವ್ರವ್ರ ಹೋರಿಯರ್ ಅವರೇ ಕಾರಣ.
ಬರ್ರಿಪ್ಪ.
ಆಮೇಲೆ ಯಾವ ಹೋರಿ ಬರಲ್ಲ ಅಂತ ಹೋರಿ ಮುಂದಿನ ಹಬ್ಬದಲ್ಲಿ ಆ ಊರಿಗೆ ಯಾವುದೇ ರೀತಿ ಹಬ್ಬಕ್ಕೆ ಅವಕಾಶ ಕೊಡಂಗಿಲ್ಲ, ಆದ್ಯತೆ ಕೊಡಲ್ಲ. ಕಡ್ಡಾಯವಾಗಿ ಎಲ್ಲ ಪ್ರತಿಯೊಂದು ಹೋರಿ ಮಾಲಕರು ಹೋರಿಗಳು ಕಡ್ಡಾಯವಾಗಿ ಬರ್ಲೇಬೇಕು. ಬರ್ಲಿಲ್ಲ ಅಂದ್ರೆ ಅಂತ ಹೋರಿಗಳನ್ನ ಮುಂದಿನ ದಿನಗಳಲ್ಲಿ ಯಾವ ಕಡೆಗೂ ಅವಕಾಶ ಕೊಡೋದಿಲ್ಲ. ಇದು ನಿಮಗೆ ಎಚ್ಚರಿಕೆ ಅಂತ ತಿಳ್ಕೊಳ್ಳಿ, ಏನಾರು ತಿಳ್ಕೊಳ್ಳಿ. ದಯವಿಟ್ಟು ಎಲ್ಲ ಹೋರಿ ಮಾಲಕರು ಬರ್ಬೇಕು, ಹೋರಿನೂ ಬರ್ಬೇಕು. ಹೆಚ್ಚಿನ ರೀತಿಯಿಂದ ನಮ್ಮ ಹೋರಾಟ ಎಲ್ಲ ಸ್ವಾಮೀಜಿಗಳು ಆಮೇಲೆ ಎಲ್ಲ ಇದಕ್ಕೆ ಬರುವಂತ ಪ್ರತಿಯೊಬ್ಬ ಆ ಪಕ್ಷ ಈ ಪಕ್ಷ ಅನ್ನಂಗಿಲ್ಲ, ಎಲ್ಲ ರಾಜಕೀಯ ವ್ಯಕ್ತಿಗಳಿಗೂ ಸೇರ್ತಾರೆ ಇದ್ರಾಗ ಹೋರಾಟಕ್ಕೆ ಎಲ್ಲರೂ ಬರ್ತಾರೆ. ದಯಮಾಡಿ ಎಲ್ಲರೂ ಇನ್ನೂ ನಮ್ಮ ಹೋರಿ ಹಬ್ಬ ಏನನ್ನೋದು ಇಡೀ ದೇಶಕ್ಕೆ ನಾವು ತಿಳಿಸೋಂತ ಸಮಯ ಬಂದೈತಿ. ಅದನ್ನ ಮಾಡಂತ ಕೆಲಸ ನಿಮ್ಮೆಲ್ಲರ ಹೊಣೆ ಐತಿ. ಕಡ್ಡಾಯವಾಗಿ ಎಲ್ಲರೂ ಬರ್ಲೇಬೇಕು. ಎಲ್ಲರಿಗೂ ನಮಸ್ಕಾರ. ಜೈ ಹೋರಿ ಹಬ್ಬ, ಜೈ ಬಸವಣ್ಣ.
ಮೊನ್ನೆ ಏನ್ ಮನವಿ ಕೊಟ್ಟಿದ್ವಲ್ಲ, ಅದ್ರ ಬಗ್ಗೆ ಏನ್ ಪ್ರೊಸೆಸ್ ಆಗೈತಿ ಅನ್ನೋದು ಒಂದು ವಿಷಯಗಳನ್ನ ನಮ್ಮ ಅಣ್ಣಾರ್ ಹೇಳ್ತಾರ, ಕೇಳ್ರಿ. ಮೊನ್ನೆ DC ಆಫೀಸಿಗೆ ಮನವಿ ಕೊಟ್ಟಿದ್ವಿ, ಆ ವಿಷಯನ ಏನಾಗೈತಿ ಅನ್ನೋದು ಈ ಪ್ರೊಸೆಸ್ ಹೇಳ್ತಾರ.
ಈಗ ದಯವಿಟ್ಟು ನಿಮ್ಗೆಲ್ಲ ಗೊತ್ತಿರ್ಲಿ, ಮೊನ್ನೆ ನಾವು ಮನವಿ ಕೊಟ್ಟಿರ್ತಕ್ಕಂಥದ್ದು ವಿಷಯ ಆಲ್ರೆಡಿ ಅದು ಪ್ರೊಸೆಸಿಂಗ್ DC ಆಫೀಸಿಗೆ ಕೊಟ್ಟಿರ್ತಕ್ಕಂಥದ್ದು ಆಲ್ರೆಡಿ ಅವರು ಇವತ್ತು ಅದ್ರ ಬೆನ್ನ ಹತ್ತಿರ್ತಕ್ಕಂಥ ಒಬ್ಬ ನಾಯಕ ಸಂದೀಪ್ ಪಾಟೀಲ್ ತಕ್ಕಂಥ ಒಬ್ಬ ನಾಯಕ, ಆ ವ್ಯಕ್ತಿ ಇರ್ತಕ್ಕಂಥ ವ್ಯಕ್ತಿಗೆ ನಾವು ಒಂದ್ ಸ್ವಲ್ಪ ವಿನಂತಿ ಮಾಡ್ಕೊಂಡಿದ್ವಿ, ಸರ್ ಹಿಂಗಿದೆ ಹಿಂಗಿದನ್ನ ನಾವು ಪ್ರೊಸೆಸಿಂಗ್ ಅನ್ನ ನಮ್ಮ ಜೊತೆಗೆ ನೀವು ಕೈ ಜೋಡಿಸ್ಬೇಕು ಅಂತ ಅಂದಾಗ ಆ ವ್ಯಕ್ತಿ ಹಗಲು ರಾತ್ರಿ ಅನ್ನೋದೇ ಅದನ್ನ ಪ್ರೊಸೆಸಿಂಗ್ ಮಾಡಿ ಬೆನ್ನತ್ತಿ ಇವತ್ತು ಆಲ್ರೆಡಿ ಇವತ್ತು DC ಆಫೀಸ್ಗೆ ಪಶುಸಂಗೋಪನೆ ಇಲಾಖೆಗೆ ಆ ಮನವಿಯನ್ನ ಮತ್ತೆ ಹೊಳ್ಳಿ ರಿಟರ್ನ್ ನಮ್ಗೆ ಕಳಿಸಿದಾರ. ನಿಮ್ಮ ಆದಷ್ಟು ಬೇಗನೆ ಈಗ ಆಲ್ರೆಡಿ ಮನವಿ ಸಲ್ಲಿಸಿ ಆಲ್ರೆಡಿ ಅದನ್ನ ಕೊಟ್ಟರ. ನಾವು 5 ಕಂಡೀಷನ್ ತೆಗಿಬೇಕಂತ ಏನ್ ಹೇಳಿದ್ವಿ, ಅದನ್ನ DC ಅವ್ರು ಆರ್ಡರ್ ಮಾಡ್ಯಾರ. ಮತ್ತೆ ಇನ್ನೊಂದೇನಂತಂದ್ರೆ ಆರ್ಡರ್ ಅಂತಂತಂದ್ರೆ ಆಲ್ರೆಡಿ ಇಲಾಖೆ ಒಳಗಡೆ ಇವನ ಕೆಲವು ಕಂಡೀಷನ್ ತೆಗಿಯಕ್ ಮನವಿ ಕೊಟ್ಟಿದ್ದನ್ನ ಆದಷ್ಟು ಬೇಗನೆ ಇದನ್ನ ಕಡಿವಾಣವನ್ನ ತೆಗಿ ಹಾಕ್ಬೇಕು ಅಂತೇಳಿ ಅವ್ರು ಆಲ್ರೆಡಿ ಸಲ್ಲಿಸ್ಯಾರ. ಇದನ್ನ ನಾವು ಈಗ 6ನೇ ತಾರೀಕಿಗೆ ಸಂದೀಪ್ ಪಾಟೀಲ್ ಸಹಿತ ಬಂದು ಈ ಹೋರಾಟವನ್ನು ಯಶಸ್ವಿಗೊಳಿಸ್ತಾರ. ಮತ್ತೆ
ಅಷ್ಟ್ ಹೇಳಿದ್ರೆ ಬೇಡ, ಅದ್ ಬೇಡ ಈಗ.
ಸರಿ, ಈಗ ಪಶು ಸಂಗೋಪನೆ ಇಲಾಖೆಗೆ ನಮ್ಗೆ ಆಲ್ರೆಡಿ ಹಬ್ಬ ಮಾಡ್ಬೇಕಂತಂದ್ರೆ ವೈದ್ಯಕೀಯರ ಸರ್ಟಿಫಿಕೇಟ್ ತಗೋಬೇಕು ಅಂತ ಹೇಳಿದ್ರು. ಅದನ್ನ ನಾವು ಆಲ್ರೆಡಿ ಏನ್ ಮಾಡಿದಾರೆ, DC ಅವ್ರು ಆಲ್ರೆಡಿ ಕಳಿಸಿ ಅದನ್ನ 18 ಕಂಡೀಷನ್ ಒಳಗೆ 5 ಕಂಡೀಷನ್ ಒಳಗೆ ಪಶು ಸಂಗೋಪನೆ ಇಲಾಖೆಗೆ ಆಲ್ರೆಡಿ ಕಳಿಸಿ ಫಾರ್ವರ್ಡ್ ಮಾಡಿದ್ದಾರೆ. ಹೌದಾ? ಇದನ್ನ ಆಲ್ರೆಡಿ ಕಾನೂನು ಚೌಕಟ್ಟು ಒಳಗಡೆ ಏನ್ ಕೆಲಸ ಮಾಡ್ಬೇಕು ಅನ್ನೋದನ್ನ ನಾವು ಆಲ್ರೆಡಿ ಇನ್ನು ಸಭೆ ಮಾಡಾಕತ್ತೇವಿ. ಆದ್ರೆ ಸಂದೀಪ್ ಪಾಟೀಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಇದನ್ನ ಆಲ್ರೆಡಿ ಪ್ರೊಸೆಸಿಂಗ್ ಮುಗಿಸಿ ಆಲ್ರೆಡಿ ನಮ್ಗೆ 6ನೇ ತಾರೀಕಿಗೆ ಪ್ರತಿಭಟನೆಗೆ ಅದನ್ನ ಸರ್ಟಿಫಿಕೇಟ್ ರೆಡಿ ಮಾಡಿಟ್ಟಾರ. ದಯವಿಟ್ಟು ಈ ವೇದಿಕೆ ಮುಖಾಂತರ ಮತ್ತ ಈಗ ನಮ್ಮ ಆಂದೇಶ್ ಅಣ್ಣವ್ರು ನಮಗ್ ಬೆನ್ನ ಹತ್ಯಾರ ಏನಂತಂದ್ರ ನೀವೆಲ್ಲರೂ ಕೂಡ ಪ್ರತಿಭಟನೆಗೆ ಸಜ್ಜಾಗ್ರಿ, ಅದು ಕಾನೂನು ಪ್ರಕಾರ ಹೋರಾಟಕ್ಕೆ ನಾವು ನಿಮ್ ಜೊತೆಗೆ ಅದೇವಿ ಅಂತೇಳಿ ಅವರೆಲ್ಲರಿಗೂ ಕೂಡ ಈ ವೇದಿಕೆ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಮುಂದೊಂದ್ ದಿನ ಈ ಹೋರಾಟವನ್ನ ಜಯ ಗಳಿಸೇ ಗಳಿಸತ್ತ ನಿಮ್ಮೆಲ್ಲರ ಸಹಕಾರ ನಿರಂತರವಾಗಿರ್ಲಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳ್ತೇನೆ. ಇಲ್ಲಿವರೆಗೂ ಸಹಕಾರ ಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಹೋರಿ ಹಬ್ಬದ ಅಭಿಮಾನಿಗಳಿಗೆ ಮತ್ತು ಹಾವೇರಿ ಜಿಲ್ಲೆ ಮತ್ತು ಬೇರೆ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಹೋರಿ ಹಬ್ಬದ ಅಭಿಮಾನಿಗಳಿಗೆ, ಹೋರಿ ಮಾಲಕರಿಗೆ, ಹೋರಿ ಹಿಡಿತಗಾರರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ಈ ಸಭೆಗೆ ಇಲ್ಲಿಗೆ ಪೂರ್ಣ ವಿರಾಮ ನೀಡ್ತಾ ಇದ್ದೇವೆ. 10 ಗಂಟೆ ಒಳಗಾಗಿ ನಿಮ್ಮ ಹೋರಿಗೆ ಸಿಂಗಾರವನ್ನು ಮಾಡಿಕೊಂಡು ಮಠದ ಹೆಸರನ್ನು ಸ್ಪಷ್ಟನೆ ಮಾಡಿದ್ದಾರೆ. ಅಲ್ಲೇ ಹೋರಿಯನ್ನು ಇಳಿಸಿ 10 ಗಂಟೆ ಒಳಗೆ ಎಲ್ಲ ರೆಡಿ ಮಾಡ್ಕೊಂಡಾದ ನಂತರ 10:30ಗೆ ರ್ಯಾಲಿ ಪ್ರಾರಂಭ ಆಗತ್ತ. ಆ ರೂಟ್ ಮ್ಯಾಪ್ ಅನ್ನ ನಿಮ್ಮ ವಾಟ್ಸಪ್ ಕಳಿಸುತ್ತ. ಈಗ ರೂಟ್ ಮ್ಯಾಪ್ ಅನ್ನ ಈಗ ಹೇಳಿದ್ರೆ ಪೊಲೀಸರು ಮತ್ತೆ ಯಾವ ರೂಟ್ ಕೊಡ್ತಾರೋ ನಾವು ನೋಡ್ಕೊಳ್ತೇವೆ, ಅವ್ರು ಕೊಡ್ತಾರಲ್ಲ ನಾವು ಹಾಕ್ತೇವೆ, ಈ ರೂಟ್ನ ನಾವು ಹೋಗ್ತೇವೆ ಅಂತೇಳಿ. ಅದನ್ನ ನಿಖರವಾಗಿರ್ತಕ್ಕಂಥದ್ದು ಎಲ್ಲ ಹೋರಿ ಹೋಗ್ಬೇಕಾದ್ರೆ ಒಂದಿಷ್ಟು ಆಯ ಹೋರಿ ಇರ್ತಾವ, ಒಂದಿಷ್ಟು ಸಿಂಗಾರ ಮಾಡಿದ ತಕ್ಷಣ ಹೋಗಿರ್ತಾವ, ಅದಕ್ಕೆ ಅಗಲ ಇರ್ತಕ್ಕಂಥ ರೋಡ್ಗಳನ್ನ ನೋಡ್ಬೇಕು ಅಂತೇಳಿ ನಮ್ಮ ಕಮಿಟಿ ಅವ್ರು ತಿಳಿಸ್ಯಾರ. ಆ ರೂಟ್ ಮ್ಯಾಪ್ ಅನ್ನ ನಿಮ್ಗೆ ತಿಳಿಸ್ತೇವೆ. ಆ ರೂಟ್ ಮ್ಯಾಪಕ್ಕೆ ದಯವಿಟ್ಟು ಮಧ್ಯೆ ಮಧ್ಯೆ ಯಾರು ಬರ್ಲಂಗ ಒಂದೇ ಕಡೆ ಸಂಗ್ರಹ ಆಗಿ ಎಲ್ಲರೂ ರ್ಯಾಲಿಯಲ್ಲಿ ಪಾಲ್ಗೊಳ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ ನಿರಂತರವಾಗಿರ್ಲಿ ಅಂತ ಹೇಳ್ತಾ, ಮತ್ತೆ ಇನ್ನೊಂದು ಗೊತ್ತಿರ್ಲಿ, ಇದಕ್ಕೆ ನಮ್ಮ ಸಹಕಾರಕ್ಕಾಗಿ ಈಗ ಹಾವೇರಿ ಜಿಲ್ಲೆಗೆ ವಿಶೇಷವಾಗಿ ಹೋರಿ ಹಬ್ಬದ ಉಳಿವಾಗಿ ಕೆಲವರು ವಿಡಿಯೋಗಳನ್ನು ಮಾಡಿ ಕೆಲವು ಫಿಲ್ಮ್ಗಳನ್ನು ಮಾಡಿದ್ದಾರೆ, ಹೌದಾ? ಅವ್ರು ಏನಂತಂದ್ರೆ ನಮ್ಗೆ ಸಹಕಾರ ಕೊಡಬೇಕು ಮತ್ ನಿಮ್ ಜೊತೆಗೆ ನಾವು ಇರ್ತೇವೆ ಅಂತೇಳಿ ಅಕ್ಕಿಯಾಲೂರಿನ ಮಂಜಣ್ಣವ್ರು ಅವರು ಬಹಳ ಸಲ ಹೇಳ್ತಾರೆ. ನಾವು ಹಬ್ಬದ ಉಳಿವಿಗಾಗಿ ಮತ್ ನಿಮ್ ಜೊತೆಗೆ ಹೋರಾಟಕ್ಕೆ ನಾವು ನಿಮ್ ಸಹಕಾರ ನಿರಂತರವಾಗಿರ್ತದ, ನಾವು ನಿಮ್ ಜೊತೆಗೆ ಬೆಂಬಲ ಕೊಡ್ತೇವೆ. ಬರೇ ನಾವು ಪಿಕ್ಚರ್ ಅಷ್ಟೇ ಮಾಡ್ತಾ ಇಲ್ಲ, ಶೂಟಿಂಗ್ ಅಷ್ಟೇ ಮಾಡ್ತಾ ಇಲ್ಲ, ಅದನ್ನು ಉಳಿಸ್ಬೇಕು ಅನ್ನೋದನ್ನ ಒಬ್ಬ ರೈತ ಯಾವ ತರ ಕಷ್ಟ ಪಡ್ತಾನ, ಯಾವ ತರ ಹಬ್ಬ ಮಾಡ್ತಾನ ಅನ್ನೋದ್ರ ಜೊತೆಗೆ ಅವರು ಕೂಡ ನಮ್ ಜೊತೆಗೆ ಸಹಕಾರ ಅದಾರ. ಅವ್ರಿಗೂ ಕೂಡ ಈ ವೇದಿಕೆ ಮುಖಾಂತರ ಅಭಿನಂದನೆಗಳನ್ನು ಸಲ್ಲಿಸ್ತಾನೆ. ಮತ್ತೆ ಇರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಮತ್ತು ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಹೋರಿ ಮಾಲಕರಿಗೆ, ಹೋರಿ ಹಿಡಿತಗಾರರಿಗೆ, ಹೋರಿ ಅಭಿನಂದನೆ, ಹೋರಿಯ ಅಭಿಮಾನಿಗಳಿಗೆ ಕೂಡ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೇವೆ ಅಂತ ಹೇಳಿ ಮುಂದಿನ ಹೋರಾಟ. ಸರಿ, ಇಲ್ಲಿ ಏನು ಅಂತಂತಂದ್ರ ಹೋರಿ ಹಬ್ಬವನ್ನ ಆಯೋಜನೆ ಮಾಡ್ತಕ್ಕಂಥವ್ರು ಯಾರು ಕೂಡ ಫಾರ್ಚುನರ್ ಕಾರ್ನ್ಯಾಗ ಬಂದಿಲ್ಲ, ನಿಮ್ಗೆ ಗೊತ್ತಿರ್ಲಿ. ಬೈಕ್ ನೋಡಿದ್ರೆ ಗೊತ್ತಾಗತ್ತ, ಅಧ್ಯಕ್ಷರ ಬೈಕ್ ನೋಡಿದ್ರೆ.
ಅವು ಚಾವಿನೇ ಇಲ್ಲ ತಡ್ರಿ ಮುಂದೆ ಹೇಳ್ರಿ.
ಅಲ್ಲ, ಇಂಥ ಸ್ಥಿತಿ ಒಳಗಡೆ ಹೋರಾಟ ಸಮಿತಿ ಮಾಡಾಕತ್ತಾರ. ಯಾಕಂತಂದ್ರ ನಮ್ಗೆ ಅನಸ್ತೈತಿ, ಯಾಕಂತಂದ್ರ ಯಾವ್ದಾರ ಒಬ್ಬರು MPನೋ MLAನೋ ಉಸ್ತುವಾರಿ ಸಚಿವ್ರನ್ನ ಅವ್ರ ಮುಂದೆ ಅಣ್ಣಾರ ಅಣ್ಣಾರ ಅಂತಿದ್ದ ಅಂದ್ರೆ ಕಿಶೆ ತುಂಬ್ತಿತ್ತೇನೋ, ಹೌದಾ? ಇದೆಲ್ಲಾ ಬೇಡ ಅಂತೇಳಿ ನಿಮಗ ಸ್ವ ಇಚ್ಛೆಯಿಂದ ಯಾರಿಗಾದ್ರೂ ಈ ಹೋರಾಟ ಸಮಿತಿಗೆ, ಯಾಕಂತಂದ್ರ ಸಣ್ಣ ಪುಟ್ಟ ಖರ್ಚು ವೆಚ್ಚ ಇರ್ತಾವ, ಸ್ವ ಇಚ್ಛೆ ಅಂತಂದ್ರ 500 1000 ಎಷ್ಟಾಗುತ್ತೋ ಅಷ್ಟ, ಕೇವಲ 10 ರೂಪಾಯಿ ಆದ್ರೂ 10 ರೂಪಾಯಿ ಆದ್ರೂ ಕೊಡ್ರಿ ಈ ಹೋರಾಟ ಸಮಿತಿಗೆ. ಕೇವಲ ನನ್ನ ಕಡೆಯಿಂದ 10 ರೂಪಾಯಿ ಶಕ್ತಿ ಆಗತ್ತ, ಆ 10 ರೂಪಾಯಿ ಕೊಟ್ಟು ನಾನು ಹೋರಾಟ ಸಮಿತಿಯನ್ನು ಉಳಿಸ್ತೇನೆ ಅಂತ 10 ರೂಪಾಯಿ ಕೊಡ್ರಿ. ನನ್ನ ಕಡೆಯಿಂದ ಭಗವಂತ 1000 ರೂಪಾಯಿ ಕೊಡೋ ಶಕ್ತಿ ಕೊಟ್ಟಾನ ಅಂತಂದ್ರೆ 1000 ರೂಪಾಯಿ ಆದ್ರೂ ಕೊಡ್ರಿ. ನಿಮ್ಮ ಶಕ್ತಿ ಎಷ್ಟೈತೆ ಅಷ್ಟು ಕೊಡ್ರಿ. ನಿಮ್ ಜೊತೆಗೆ ಯಾಕಂತಂದ್ರೆ ಇದನ್ನ ಪೂರ್ತಿಯಾಗಿ ಹೋರಾಟ ಮಾಡ್ತಕ್ಕಂಥವ್ರು ಎಲ್ಲರೂ ಕೂಡ ರೈತರ ಮಕ್ಕಳ, ಅವ್ರು ಆರ್ಥಿಕವಾಗಿ ಕೆಳಮಟ್ಟದಲ್ಲಿ ಇರ್ತಕ್ಕಂಥವ್ರ. ಇದನ್ನ ಉಳಿಸೋದಕ್ಕೋಸ್ಕರ ಮನೆ ಬಿಟ್ಟು ಇವತ್ತು ಬೀದಿಗೆ ಬಂದಾರ. ಇದ್ರ ಜೊತೆಗೆ ನಿಮ್ಮೆಲ್ಲರ ಸಹಕಾರ ಇರ್ಲಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಾಲ್ತೇಶ್ ಅಣ್ಣರು ಇಲ್ಲ ಅದಾರ. ನಮ್ಗ ಹೋರಿ ಹಬ್ಬದ ಪಾಪ ಅವ್ರಿಗೆ ಏನು ಗೊತ್ತಿಲ್ಲ, ಹೋರಿ ಹಬ್ಬದ ಹುಚ್ಚು ಇಲ್ಲ ಅವ್ರಿಗೆ, ಅವ್ರ ತಲೆನ ಕೆಡ್ಸ್ಕೊಳ್ಳಲ್ಲ. ಈಗ ಹೇಳಿದ್ದು ಹೋರಿ ಹಬ್ಬದ ಹೋರಾಟಕ್ಕ ಅದೇನ ಖರ್ಚು ವೆಚ್ಚ ಬರ್ಲಿ, ನನ್ನ ಕೈಲಿ 10,001 ರೂಪಾಯಿ ಕೊಡ್ತೇವೆ ಅಂತ ಫಸ್ಟಿಗೆ ಅನೌನ್ಸ್ಮೆಂಟ್ ಮಾಡಿದ್ರು. ಅಂಥವ್ರಿಗೆ ತೋರ್ಸ್ರಿ. ನಿಮ್ಮ ಕೈಲಾದಷ್ಟು ನೀವು ಖರ್ಚು ಮಾಡ್ತೀರಿ. 1000 ರೂಪಾಯಿ ಒಂದ್ ಹಬ್ಬಕ್ಕೆ ಹೋಗ್ಬೇಕಂದ್ರ ನನ್ನ ಕೈಲಿನ 1000 ರೂಪಾಯಿ ನಾ ಖರ್ಚು ಮಾಡ್ಕೊಂಡ್ ಬರ್ತಿರ್ತೇನೆ ಅಂದ್ರ ನಿಮ್ದು 1000 ರೂಪಾಯಿ ಬೇಡಪ್ಪ, 500 ರೂಪಾಯಿ ಕೊಡ್ರಿ ಅಭಿಮಾನಿಗಳಾಗಿ. ಮಾಲೀಕರು ಕೊಡ್ತಾರ, ದೊಡ್ಡ ದೊಡ್ಡವ್ರು ಅದಾರ, ನಾವು ಕೇಳ್ತೇವೆ ಅವ್ರನ್ನ, ವಿಚಾರ ಮಾಡ್ತೇವೆ. ರಾತ್ರಿ 12 ಆದ್ರೂ ಬಿಡಲ್ಲ ಅವ್ರನ್ನ, ಗಟ್ಟು ಬಳದ ಎದರ್ಕ ಕೊಡ್ತಾರ. ಹೋರಿ ಒಬ್ರು ಹೋರಾಟಕ್ಕೆ ಕೊಡ್ಲಿಲ್ಲ ಅಂದ್ರ ಕೊಡ್ತಾರ, ಅವ್ರು ಕೊಡ್ತೇನಂದಾರ. ನೀವು ಎಲ್ಲಾರು ಒಂದಿಟ್ಟು ಕೈ ಜೋಡಿಸಿದ್ರಿ ಅಂದ್ರ ಹೋರಿಗೆ ಮೇವಾತು, ರೈತರಿಗೆ ಊಟ ಆತು, ಇದು ಖರ್ಚು ವೆಚ್ಚ ಮತ್ ಬೇಕಾ ಈಗ ಎಲ್ಲಾನು ಹಾಕಿ ಮಾಡಕ ಸಮಿತಿಯವ್ರಂತಲೇ ಅವರು ನೋಡ್ದಿಲ್ಲ, ಬೈಕ್ ಚಾವಿನ ಇಲ್ಲ ಅಂತದ್ರಾಗ ಬಂದಾರ ಅವ್ರು. ಅದಕ್ಕ ನಿಮ್ ಕೈಲಾದಷ್ಟು ಸಹಾಯ ಮಾಡ್ರಿ. ನೀವೇನ್ ಕೊಡ್ತೀರಲ್ಲ, ಒಬ್ರ ಕಡೆ ದುಡ್ಡು ಇರ್ತದ, ಅದನ್ನ ಉಸ್ತುವಾರಿ ನಾವು ಕೊಡ್ತೇವಿ. ಅವ್ರ ಏನ್ ಖರ್ಚು ವೆಚ್ಚ ಅದನ್ನ ತಿಳಿಸ್ಕೊಂಡು ಅದ್ರ ಲೆಕ್ಕ ಪತ್ರ ಅದನ್ನ ಎಲ್ಲಾನು ಹೋರಿ ಹಬ್ಬದ ಅಭಿಮಾನಿಗಳು ಇಷ್ಟ ಆಗೈತಿ ಇಷ್ಟಿಲ್ಲ ಅನ್ನೋದನ್ನು ಹೇಳ್ತಾರ. ಧರ್ಮಂ ಫಿಲ್ಮ್ ಪ್ರೊಡಕ್ಷನ್ ಇಂದ 5001 ಅಂತ ನೋಡ್ರಪ್ಪ, ಇಲ್ಲೇ 15,000 ಕೊಡ್ತಾರೆ.
ಯಾಕೆ
ಹೋರಿ ಹಬ್ಬದ ಪಿಕ್ಚರ್ ಮಾಡ್ಯಾರಂತ ಅವ್ರು.
ದಯವಿಟ್ಟು ಆ ಲಿಂಕ್ ಇದೆ, ಆ ಲಿಂಕ್ ನಿಮ್ಗೆಲ್ಲರಿಗೂ ಶೇರ್ ಮಾಡ್ತೇನೆ, ಒಂದ್ಸಲ ನೋಡ್ರಿ. ನೋಡಿದ್ಮ್ಯಾಗ ಅವರೆಲ್ಲ ಕೂಡ ಬಹಳಷ್ಟು
ನೋಡ್ರಿಪ್ಪ, ಬಡವ್ರ ಹೋರಿ ಅದ. ಒಂದ್ ಇನ್ನೊಂದ್ ವಿಚಾರ ಹೇಳ್ತಾನೆ, ಹನುಮನ್ ಕೊಪ್ಪ ಡಾನ ಬಡತನದಾಗಿದ್ದಿದ್ ಹೋರಿ ಅದ. ಹೋರಿ ಮಾತ್ರ ಹಂಗಿಂಗ ಮೇಸಿಲ್ಲ ಅವ ಮಾಲಕ. ಅವ 5001 ಕೊಡ್ತೇನಂತ ಇಲ್ಲೇ ನಿಂತಾವಲ್ಲ ಬಡವರು. ನಟರಾಜಣ್ಣವ್ರದ್ದು 10,000.
ಸೈಲೆಂಟ್ ಆಗಿರಪ್ಪ, ದಯವಿಟ್ಟು ಶಾಂತ ರೀತಿಯಾಗಿರಪ್ಪ.
ಅಣ್ಣ, ಯಾರ ದುಡ್ಡು ಬರ್ದವ್ರಿದ್ರ ದಯವಿಟ್ಟು ಬರ್ಸ್ರಿ. ನಿಮ್ ಹೆಸರು ಬರ್ದು ಇಟ್ಕೊಂಡಿರ್ತೀವಿ, ಬರ್ದು ಇಟ್ಕೊಂಡಿರ್ತೀವಿ, ಬರ್ಸ್ರಿ.
ಬಂದ್ ಮಾಡ್ಬಿಡಿ, ಸ್ಟಾಪ್ ಮಾಡ್ಬಿಡಿ.
ಹತ್ತಿನ ಹೋರಿ ಮಾಲಕರಿಗೆ
ನಟರಾಜಣ್ಣವ್ರು 10,000 ಕೊಡ್ತಾರ ನೋಡ್ರಿಪ್ಪ.
ಹೋಗ್ರಿ ಅಲ್ಲೇ.
ಇಲ್ಲ ನೋಡ್ರಿಪ್ಪ, ಹಿರೂರು ಬನಶಂಕರಿ ಹುಬ್ಬಳ್ಳಿಯಾಗಿರ್ತಾರ, ಹುಬ್ಳಿಲಿಂದ ಅವ್ರನ್ನ ನಾನು ಕರ್ಕೊಂಡ್ ಬಂದಿರೋದು. ಆಗ್ಲೇ 5001 ರೂಪಾಯಿ ಕೊಟ್ರು ಅವ್ರು.
ಮಾತೇಶ್ ಅಣ್ಣವ್ರು 10,000 ಕೊಟ್ರು. ಮತ್ತೇನು ಹರಾಜಾಕತ್ತಿಲ್ಲ ಹಿಂದ ಹೇಳಾಕತ್ತೇನಿ. ಇದು ದುಡ್ಡು ಐತಲ್ಲ, ಎದಕ್ ಉಪಯೋಗ ಆಕೈತಪ್ಪ ಅಂತಂದ್ರ ಬಂದಿರ್ತಕ್ಕಂತ ಹೋರಿಗಳಿಗೆ ಮೇವು, ನೀರು, ನಿಡಿ, ರೈತರಿಗೆ ಬಂದವ್ರಿಗೆ ಊಟದ ವ್ಯವಸ್ಥೆಕ್ಕಿದು ಅಷ್ಟ.
ಹೋರಾಟವನ್ನ ಉಳಿಸ್ಬೇಕು ಅನ್ನುವಂತ ದೃಷ್ಟಿ. ನಿಮ್ಮ ಕಡೆಯಿಂದ ಬರೀ 10 ರೂಪಾಯಿ ಆದ್ರೂ ಕೊಡ್ರಿ ಅಂತ.
10 ರೂಪಾಯಿ ಆದ್ರೂ ಕೊಟ್ರಿ, ಕೊಡ್ಲಿಲ್ಲ ಅಂದ್ರೂ ಬರ್ತ್ರಿ. ಇವ್ರು ನಟರಾಜ್ ಅಣ್ಣವ್ರು 10,000. ಭೈರವ ಹೋರಿ ಅಭಿಮಾನಿಗಳು 500. ಅನ್ನದಾತ ಹೋರಿ ಮಾಲೀಕರು 5,000 ಕೊಟ್ರಪ್ಪ. ನಾ ನಿಮ್ಮ ಹೆಸರು? ಇಚ್ಚಂಗಿ ಹುಲಿ ಮಾಲೀಕರು 1,000 ರೂಪಾಯಿ ಕೊಟ್ಟಾರ ನೋಡ್ರಿಪ್ಪ. ಭೈರಾಪುರ ಬಜರಂಗಿ 1,000. ಅವ್ರಿಗೆ ಚಪ್ಪಾಳೆ ಹೊಡ್ರಿ. ಹೋರಿ ಹಬ್ಬದ ಉಳುಮೆಗ ಕೊಡಕತ್ತಿರೋದವ್ರ. ನೀವು ಸುಮ್ಮನೆ ನಿಂತ್ರ ಕೈ.
ಹೋರಿ ಹಬ್ಬ ಉಳ್ಸೋಕ್ಕೋಸ್ಕರ ಹೋರಿ ಮೀಟಿಂಗಿಗೆ ಬಂದಂತಾರ ದುಡ್ಡು ಕೊಟ್ಟು ನಾಳೆ ಹಾವೇರಿ ಹೋರಿ ಹಬ್ಬ ಹೋರಾಟಕ್ಕೆ ದುಡ್ಡು ಸಂಗ್ರಹಣ ಮಾಡ್ತಾ ಇದ್ದಾರೆ. ಹೋರಿ ಮಾಲೀಕರು ತಮ್ಮ ಕೈಲಿ ಆದಷ್ಟು ಸಹಾಯ ಮಾಡಕತ್ತಾರ. ಯಾರ್ಯಾರು ಮೀಟಿಂಗ್ ಬಂದಿಲ್ಲ ಅವ್ರು ಬಂದು ಇಲ್ಲಿ ಹೋರಿ ಹಬ್ಬದ
ಇಮ್ಮಡಿ ಪುಲ್ಕೇಶಿ ಹೋರಿ ಮಾಲೀಕರು 1,000 ಕೊಟ್ಟಾರ ನೋಡ್ರಿಪ್ಪ.
ಕಮಿಟಿಯರ ಕೈಲಿ ಬಂದು ಹಣ ಕೊಡ್ಬೇಕಂದಲ್ಲಿ ವಿನಂತಿ.
ಕತ್ರಿ ರೈತನ ತೇರು 1,000. ಈ ಅಮೌಂಟಿಂದ ಒಂದೊಂದು ರೂಪಾಯಿನೂ ಲೆಕ್ಕ ಇರ್ತೈತಿ. ನಾವು ಕೊಟ್ಟೇವಿ ನೀವು ಕೊಟ್ಟೇವಿ ಇಲ್ಲ, ಲೆಕ್ಕ ನಾವು ಹೇಳೇ ಹೇಳ್ತೇವಿ. ಸಮಿತಿ ಐತಿ, 1 ರೂಪಾಯಿ ಎಲ್ಲಾರು ಖರ್ಚು ಮಾಡಕತ್ತಾರ ಅಂದ್ರೆ ಇದನ್ನ ಬುಕ್ನ್ಯಾಗ ಬರ್ದಿಟ್ಟಿರ್ತೈತಿ. ಇಷ್ಟು ಉಳಿತಾಯ ಆಗೈತಿ, ಇಷ್ಟಿಲ್ಲಪ್ಪ. ಮುಂದಿನ ಏನೈತಲ್ಲ, ಯಾವ್ದ್ರ ಒಂದು ಹೋರಿಗಾರ ಆತ ಇಲ್ಲ, ನಮ್ಮ ಹೋರಿ ಹಬ್ಬ ಏನ್ರ ಯಶಸ್ವಿ ಆತಪ್ಪ ಅಂದ್ರ ಇದ ರೊಕ್ಕದಾಗನ ಯಾವ್ದ್ರ ಒಂದು ಬಸವಣ್ಣಗ ಬಡೂರ್ ಹೋರಿಗೆ ಚೂಲ ಪ್ಯಾಂಟು ಅದನ್ನ ಮಾಡಿಸ್ಕೊಡೋಣ.
ಹನುಮಂತ ಕೊಪ್ಪ ಟಾಣ್ಯರು 5,000 ರೂಪಾಯಿ ಕೊಟ್ಟಾರಪ್ಪ. ಅವ್ರ ಮಾಲೀಕರು ಅದ ಬಡವ್ರು ಅವ್ರ ಪಾಪ. ಹೋರಿ ಕೊಟ್ಟು ಅವ್ರಿಗೂ ದುಃಖ ಆದ್ರೂ 5,000 ಹೋರಿ ಹಬ್ಬದ ಉಳ್ಸಾಕಾಗಿ.
ಹಾವೇರಿ ಕಿಂಗ್ 5113 ರೂಪಾಯಿ ಹೋರಾಟ ಸಮಿತಿಗೆ ಸಹಾಯಧನ. ಹೋರಿ ಮಾಲೀಕರಲ್ಲಿ ವಿನಂತಿ, ಯಾರ್ಯಾರು ಮೀಟಿಂಗ್ಗೆ ಬಂದಿಲ್ಲ ಆಗ ಹೋರಿ ಮಾಲೀಕರು ದಯವಿಟ್ಟು ಬಂದು ನಿಮ್ಮ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕೆಂದೆಲ್ಲ ವಿನಂತಿ.
ನೋಡ್ರಿಪ್ಪ, ಹೋರಿ ಹಬ್ಬಕ್ಕ ಜೂಲ ಚಟ್ಟು ಎಲ್ಲ ಮಾಡಿಸಿ ಅವ್ರ ಅಂಗಡಿಲಿಂದ ಫಾಯ್ದೆ, ಹೋರಿ ಹಬ್ಬದಿಂದ ಅವ್ರಿಗೂ ಫಾಯ್ದೆ ಐತಿ. ಮಾಲ್ತೇಶ್ ಅಣ್ಣರು, ಮಾಲ್ತೇಶ್ ಹುಸ್ಟಾಲ್ 5,001 ರೂಪಾಯಿ ಕೊಟ್ರ ನೋಡ್ರಿಪ್ಪ. ನೋಡ್ರಿ, ಹೌದ್ ಹೌದು, ಇದು ವಿಚಾರ ಹೌದು. ಬಂದಾರ ರೊಕ್ಕ ತಗೊಂಬಂದವ್ರು ಕೊಡಾಕತ್ತಾರ, ಬರ್ಲಿಲ್ದವ್ರು ಯಾರು ನಾನು ಫೋನ್ ನಂಬರ್ ಕೊಡ್ತೇನೆ ಗಿರೀಶ್ ಅಣ್ಣರ್ದು, ಅವ್ರದ್ದು ಸ್ಕ್ಯಾನರ್ನು ಹಾಕ್ತೈತಿ. ಆ ದುಡ್ಡನ್ನ ಜಮಾ ಮಾಡ್ಕೊಂಡು ಅವ್ರ ಕೈಯಾಗನ ಇರ್ತೈತಿ. ಬರ್ಲಿಲ್ದವ್ರು ಯಾರ ಇದ್ರು ಫೋನ್ ಮಾಡ್ರಿ, ನಾವ್ ಇಂಥವ್ರು ಹಾಕಾಕತ್ತೇವಣ್ಣ ಅಂತಂದ್ರ ಅವ್ರ ನಂಬರ್ಗೆ ನೀವು ಹಾಕ್ರಿ ಸ್ಕ್ಯಾನರ್.